ಹಾಯ್ ಅಲ್ವೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ತಮ್ಮ ಪ್ರಸನ್ನ ಅರೆಸ್ಟ್ ಆಗ್ತಿದ್ದಾಗೆ ಅಕ್ಕ ಅರುಂಧತಿ ತನ್ನ ನುಚ್ಚು ಮುಖವನ್ನ ಎಲ್ಲರ ಮುಂದೆ ತೆರೆದಿಟ್ರ. ಲೇಡಿ ಬ್ಲ್ಯಾಕ್ ರೋಸ್ ಅರುಂಧತಿಯನ್ನು ಸತ್ಯ ಕರ್ಣಂಗೆ ಗೊತ್ತಾಗಿ ಬಿಡುತ್ತಾ. ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕರ್ಣ ಪ್ರಸನ್ನನ ತುಂಬಾನೇ ಚೆನ್ನಾಗಿ ಎಲ್ಲ ರೀತಿಯ ಒಂದು ಸಾಲಿಡ್ ಪ್ರೂಫನ್ನು ಕ್ರೋಢೀಕರಿಸಿದ ಎಲ್ಲರ ಮುಂದೆ ಪ್ರಸನ್ನ ನಿಜ ಮುಖವನ್ನ ಬಟ್ಟ ಬಯಲು ಮಾಡ್ತಿದ್ದಾರೆ. ಇಷ್ಟು ದಿನ ನಮಗೆಲ್ಲ ಬ್ಲ್ಯಾಕ್ ರೋಸ್ ಹೆಸರಲ್ಲಿ ಕಾಟ ಕೊಡ್ತಿದ್ದದ್ದು ಬೇರೆ ಯಾರು ಅಲ್ಲ, ಇದೇ ಪ್ರಸನ್ನ ಮಾವ. ಈ ಪ್ರಸನ್ನ ಮಾವನೇ ನಮ್ಮನೆ ನೆಮ್ಮದಿ ಎಲ್ಲವನ್ನ ಕೂಡ ಸುಖ ಸಂತೋಷ ಎಲ್ಲವನ್ನ ಕೂಡ ಹಾಳು ಮಾಡಿದ್ದು, ನಮ್ಮ ಬದುಕಲ್ಲಿ ಆಟ ಆಡಿದ್ದು, ಬ್ಲ್ಯಾಕ್ ರೋಸ್ ಹೆಸರಲ್ಲಿ ನಮಗೆ ಕಾಟ ಕೊಟ್ಟಿದ್ದು ಎಲ್ಲವೂ ಕೂಡ ಪ್ರಸನ್ನ ಮಾವನೇ ಅಂತಿದ್ದಾಗೆ ನಿಜವಾಗ್ಲೂ ರಾಜೇಂದ್ರ ಪ್ರಸಾದ್ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಈ ಕಡೆ ಸಿಂಚು ಅದು ಅಪ್ಪ ನೀವು ಇಂಥ ಕೆಲಸ ಮಾಡಿದ್ರ ಯಾಕಪ್ಪ ಅಂತ ಪ್ರಶ್ನೆ ಮಾಡ್ತಿದ್ರೆ, ಈ ಕಡೆ ವನಜ ಅಂತೂ ಏನೋ ನಿಮ್ಗೆ ಈ ರೀತಿ ಎಲ್ಲ ಮುಖವಾಡ ಇದೆಯಾ, ಈ ಕಡೆ ಅಪ್ಪ ಅಮ್ಮನ ಸುಳ್ಳು ಹೇಳಿದ್ರೆ ಈ ಕಡೆ ಬ್ಲ್ಯಾಕ್ ರೋಸ್ ಆಗಿ ಇಡೀ ಮನೆಗೆ ತೊಂದರೆ ಕೊಟ್ಟಿದ್ದು ನೀವ ಅಂತ ಹೇಳಿ ಆಘಾತಕ್ಕೆ ಒಳಗಾಗ್ತಿದ್ದಾರೆ. ಇದರ ನಡುವೆ ಬ್ಲ್ಯಾಕ್ ರೋಸ್ ಅಂತ ಅನ್ಕೊಂಡ್ಬಿಡ್ತಾನೆ ಕರ್ಣ ಪ್ರಸನ್ನನ. ಏನ್ ಮಾಡೋದು, ಯಾವ ರೀತಿ ಇವನು ಬಲೆಗೆ ಬಿದ್ದ ಅಂತ ಹೇಳಿ ಅರುಂಧತಿ ಯೋಚನೆ ಮಾಡ್ತಿದ್ದಾರೆ. ನಂತರ ಪ್ರಸನ್ನ ಮಾವ ಮಾತ್ರನೇ ಈ ಒಂದು ಬ್ಲ್ಯಾಕ್ ರೋಸ್ ಆಗಿ ಆಟ ಆಡ್ತಿಲ್ಲ, ಖಂಡಿತ ಇವರಿಂದ ಇನ್ನೂ ಕೂಡ ಯಾರ್ಯಾರು ಇದ್ದಾರೆ ಅಂತ ಅನ್ನಿಸ್ತದೆ. ಹೇಳಿ ಮಾವ, ಇನ್ನೂ ಏನೇನು ಮುಚ್ಚಿಟ್ಟಿದ್ರಾ ಹೇಳಿ, ಯಾವುದೇ ಕಾರಣಕ್ಕೂ ನಿಮ್ಮನ್ನಂತೂ ಬಿಡೋ ಮಾತೇ ಇಲ್ಲ ಅಂತ ಹೇಳಿ ಕರ್ಣ ರೊಚ್ಚುಗೆದ್ದು ಕೇಳ್ತಿದ್ರೆ, ಇನ್ನೇನು ಇಲ್ಲಿ ಪ್ರಸನ್ನ ಅದು ಅದು ಕರ್ಣ ಅಂತ ಹೇಳಿ ನನ್ನಿಂದ ಇರ್ತಕ್ಕಂಥದ್ದು ಯಾರು ಅನ್ನೋ ಸತ್ಯವನ್ನ ಹೇಳೋಕೆ ಮುಂದಾಗ್ತಿರ್ತಾರೆ. ಅಷ್ಟರಲ್ಲಿ ಅರುಂಧತಿ ಬಂದಿದೆ, ಕೆನ್ನೆಗೆ ರಪ್ಪ ಅಂತ ಹೇಳಿ ಕಪಾಳಕ್ಕೆ ಬಾರಿಸದೆ, ಎಂಥವನು ನೀನು, ನನ್ನ ಮಗನಿಗೆ ಇಷ್ಟೆಲ್ಲ ತೊಂದರೆ ಕೊಟ್ಟ, ಬ್ಲ್ಯಾಕ್ ರೋಸ್ ಆಗಿ ನನ್ನ ಮನೆ ನೆಮ್ಮದಿ ಹಾಳು ಮಾಡಿದ್ಯಾ, ನಿನ್ನಂಥವನು ಯಾವುದೇ ಕಾರಣಕ್ಕೂ ಕೂಡ ಈ ಮನೇಲಿರೋ ಯೋಗ್ಯತೆ ಇಲ್ಲ, ನೀನು ಈ ಮನೆಯ ವ್ಯಕ್ತಿ ಅಂತ ಹೇಳಿ ಎಲ್ಲರೂ ಎಷ್ಟು ಗೌರವದಿಂದ ಕಾಣ್ತಿದ್ವಿ, ಆದ್ರೆ ಒಳ್ಳೆಯವನಾಗೆ ಇದ್ಕೊಂಡು ಬೆನ್ನಿಂದ ಚೂರಿ ಹಾಕ್ಬಿಟ್ಯಲ್ಲ, ನನ್ನ ಮಗನ ಜೀವನನೇ ಬರಬಾದ್ ಮಾಡೋಕೆ ನೋಡಿದ್ಯಲ್ಲ, ನನ್ನ ಮಗನ ಬದುಕನ್ನ ಸರ್ವನಾಶ ಮಾಡೋಕೆ ನೋಡಿದ್ದ ನೀನು ಈ ಮನೇಲಿರ್ಬೇಕಾ, ಯಾವುದೇ ಕಾರಣಕ್ಕೂ ಒಂದು ಕಿಂಚಿತ್ತು ಕೂಡ ಜಾಗ ಇಲ್ಲ ನಿನಗೆ ಅಂತ ಹೇಳಿ ದರ ದರ ಅಂತ ಹೊರಗಡೆ ಎಳ್ಕೊಂಡು ಕರ್ಕೊಂಡು ಹೋಗ್ತಿದ್ದಾರೆ. ಈ ಕಡೆ ಸಾಹಿತ್ಯ ಅಂತೂ ವಾವತ್ತೆ, ಎಷ್ಟು ಚೆನ್ನಾಗಿ ನಾಟಕ ಮಾಡ್ತೀರಾ, ನಿಜವಾಗ್ಲೂ ಆ ಕ್ಷಣಕ್ಕೆ ಹೇಗೆ ಪ್ಲೇ ಚೇಂಜ್ ಮಾಡಬೇಕು ಅನ್ನೋದು ನಿಮಗೆ ತುಂಬ ಚೆನ್ನಾಗಿ ಗೊತ್ತದೆ. ಸ್ವಂತ ತಮ್ಮನ್ನೇ ತಾವು ಸಿಕ್ಕಾಕೊಂಡ್ಬಿಡ್ತೀನಿ ಅಂತ ದರ ದರ ಅಂತ ಕುತ್ತಿಗೆ ಪಟ್ಟಿಗೆ ಹಿಡಿದು ಹೊರಗಡೆ ಹಾಕ್ತಿದ್ದೀರಾ ಅಂತ ಹೇಳಿ ಸಾಹಿತ್ಯ ಮನಸ್ಸಲ್ಲಿ ಅನ್ಕೋತಿದ್ದಾಳೆ. ನಂತರ ಈ ಕಡೆ ಅರುಂಧತಿ ಹೊರಗಡೆ ಕರ್ಕೊಂಡು ಬಂದಂಥ ಪ್ರಸನ್ನನ, ಏನಾಯ್ತು ಪ್ರಸನ್ನ, ಯಾಕೆ ರೀತಿ ಮಾಡ್ಕೊಂಡೆ, ಕರ್ಣನ ಕೈಗೆ ಹೇಗೆ ಸಿಕ್ಬಿದ್ದೆ ನೀನು ಅಂತ ಕಪಾಳಕ್ಕೆ ಬಾರಿಸ್ತಿದ್ದಾರೆ. ಅದು ಅಕ್ಕ ನನಗೂ ಕೂಡ ಹೇಗೆ ಅಂತ ಗೊತ್ತಾಗ್ಲಿಲ್ಲ ಅಕ್ಕ ಅಂತಿದ್ರೆ ಕರ್ಣಂಗೆ ಹೇಗೆ ಗೊತ್ತಾಯ್ತು ಪ್ರಸನ್ನ ಅಂತ ಅರುಂಧತಿ ಕೇಳ್ತಿರ್ತಾರೆ. ಅಷ್ಟರಲ್ಲಿ ಮನೆಯವ್ರು ಎಲ್ಲರೂ ಬರ್ತದಾಗೆ ಕುತ್ತಿಗೆ ಪಟ್ಟಿಗೆ ಹಿಡ್ತದೆ, ಯಾವುದೇ ಕಾರಣಕ್ಕೂ ನೀನು ಇಲ್ಲಿರ್ಬಾರ್ದು, ತೊಲಗಿ ಹೋಗ್ತಾ ಇರು, ನನ್ನ ಮಗನಿಗೆ ತೊಂದರೆ ಕೊಟ್ಟು ನರಕ ತೋರ್ಸೋಕೆ ಬಂದಿದ್ದೆ ಅಲ್ವಾ ನೀನು, ಎಂಥ ಪಾಪಿ ಇರಬೇಕು ಅಂತ ಹೇಳಿ ಹೇಳ್ತಿದ್ದಾರೆ. ಈ ಕಡೆ ತೊಲಗಿ ಹೋಗು, ನನ್ನ ಕಣ್ಮುಂದೆ ಇರಬೇಡ ಅಂತ ಹೇಳ್ತಿದ್ದಾಗೆ ಈ ಕಡೆ ಸಾಹಿತ್ಯ ಅರುಂಧತಿಯನ್ನ ತಡ್ತಿದ್ದೆ. ಏನತ್ತ ಏನು ಹೇಳ್ತಿದ್ರ? ಅವ್ರು ಮಾಡಿರುವುದೇನೋ ಅಂತಿಂತ ಕೆಲಸ ಅಂತ ಅನ್ಕೊಂಡಿದ್ರ? ಅವ್ರಿಗೆ ಕ್ಷಮೆ ಏನಾದರೂ ಇದೆಯಾ? ಮನೆ ಬಿಟ್ಟು ಹೋಗಿ ಅಂತ ಹೇಳ್ತಿದ್ರಲ್ಲ, ಅಷ್ಟು ಸಾಕ ಅವ್ರಿಗೆ ಶಿಕ್ಷೆ? ಅವ್ರು ಮಾಡಿರೋದೇನು ಕಡಿಮೆ ಕೆಲಸ ಅಲ್ಲ, ಅವ್ರಿಗೆ ಮಾಡಿರೋದಕ್ಕೆ ದೊಡ್ಡದಾಗಿ ಶಿಕ್ಷೆ ಆಗಬೇಕು. ಪೊಲೀಸ್ ಅವ್ರಿಗೆ ಇನ್ಫಾರ್ಮ್ ಮಾಡೋಣ, ಪೊಲೀಸ್ ಅವರು ಕಾನೂನು ಪ್ರಕಾರವಾಗಿ ಏನು ಶಿಕ್ಷಿಸಬೇಕು ಆ ಶಿಕ್ಷೆಯನ್ನು ಕೊಡ್ತಾರೆ, ಶಿಕ್ಷಿಸ್ತಾರೆ ಅಂತ ಹೇಳಿ ಸಾಹಿತ್ಯ ಹೇಳ್ತಿದ್ದಾಗೆ ಅರುಂಧತಿ ಶಾಕ್ ಆಗ್ತಾರೆ. ಈ ಕಡೆ ಕರ್ಣ ಕೂಡ ಹೌದು, ಸಾಹಿತ್ಯ ಹೇಳ್ತಿರೋದು ಸರಿಯಾಗಿದೆ, ನಾನು ಆಲ್ರೆಡಿ ಪೊಲೀಸ್ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ದೀನಿ, ಪೊಲೀಸ್ ಅವರು ಕೂಡ ಬರ್ತಿದ್ದಾರೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಇತ್ತ ಕಡೆ ಪೊಲೀಸ್ ಅವರನ್ನ ಬ್ರಹ್ಮ ಕುಮಾರ್ ಕರ್ಕೊಂಡು ಬಂದೇ ಬಿಡ್ತಾರೆ. ಕರ್ಕೊಂಡು ಬರ್ತಿದ್ದಾಗೆ ಈ ಕಡೆ ಕರ್ಣ, ನನ್ನ ಕುಟುಂಬನೇ ಸರ್ವನಾಶ ಮಾಡಿ ನನ್ನ ಮನೆ ನೆಮ್ಮದಿನ ಹಾಳು ಮಾಡೋಕೆ ನೋಡಿದೆ ಅಲ್ವಾ ಬ್ಲ್ಯಾಕ್ ರೋಸ್ ಆಗಿ, ನಿನ್ನನ್ನು ಖಂಡಿತವಾಗ್ಲೂ ಕೂಡ ಸುಮ್ಮನೆ ಬಿಡೋ ಮಾತೇ ಇಲ್ಲ. ಸ್ವಲ್ಪ ದಿನ ಇರಲಿ ಜೈಲಲ್ಲೇ, ಬುದ್ಧಿ ಬರತ್ತೆ, ಅಲ್ಲಿ ಊಟ ಮಾಡ್ಕೊಂಡು ಬಿದ್ದಿದ್ರೆ ಎಲ್ಲ ಕೂಡ ಗೊತ್ತಾಗತ್ತೆ, ತಪ್ಪು ಏನು ಅನ್ನೋದು ಅರಿವಾಗತ್ತೆ, ಸ್ವಲ್ಪ ದಿನ ಜೈಲಲ್ಲೇ ಇರಬೇಕು ಇವರು ಅಂತ ಕರ್ಣ ಕೂಡ ಹೇಳ್ತಾರೆ. ನಂತರ ಇಲ್ಲಿ ಪ್ರಸನ್ನಾಗಿ ಜೈಲ್ಗೆ ಹೋಗೋಕೆ ಇಷ್ಟ ಇಲ್ಲ. ಈ ಕಡೆ ಅರುಂಧತಿ ಅಂತೂ ಮೊದಲು ಇವನನ್ನ ಕರ್ಕೊಂಡು ಹೋಗಿ ಜೈಲ್ಗೆ, ಒಂದು ಕ್ಷಣ ಕೂಡ ಇಲ್ಲಿ ಇರಿಸ್ಬೇಡಿ, ನನ್ನ ಮಗನ ಬದುಕನ್ನೇ ಸರ್ವನಾಶ ಮಾಡೋಕೆ ನೋಡ್ತವ್ ಇವನು, ಮೊದಲು ಎಳ್ಕೊಂಡು ಹೋಗಿ ಅಂತ ಅರುಂಧತಿ ಮೇಲ್ನೋಟಕ್ಕೆ ನಾಟಕ ಮಾಡ್ತಿದ್ದಾರೆ. ಫೈನಲಿ ಪೊಲೀಸ್ ಅವರು ಎಲ್ಲರೂ ಕೂಡ ಎಳ್ಕೊಂಡು ಹೋಗ್ತಿದ್ರೆ ಈ ಕಡೆ ಅದು ಸಿಂಚು ವನಜ ಅಂತ ಪ್ರಸನ್ನ ಅವರು ಹೇಳ್ತಿದ್ರೆ, ಈ ಕಡೆ ಅಪ್ಪ ನೀವಿಂಥ ಕೆಲಸ ಮಾಡ್ತೀರಾ ಅನ್ಕೊಂಡಿರ್ಲಿಲ್ಲ, ಚೀತು ಅಂತ ಮಕ್ಳುಗಳ ಕೈಲೂ ಕೂಡ ಬೈಸ್ಕೋಬೇಕಾಗಿದೆ ಪ್ರಸನ್ನ. ಫೈನಲಿ ಪ್ರಸನ್ನನ ಕರ್ಕೊಂಡು ಹೋಗೇ ಬಿಡ್ತಾರೆ ಪೊಲೀಸ್ ಅವರು. ತದನಂತರ ಇಲ್ಲಿ ಅರುಂಧತಿ ಅಂತೂ ತನ್ನ ಮಗನಿಗೆ ಇಂಥ ಕೆಲಸ ಮಾಡಿಬಿಟ್ನಲ್ಲ ಪ್ರಸನ್ನ ಅಂತ ಹೇಳಿ ಹೆವಿ ಡ್ರಾಮಾ ಮಾಡ್ತಿದ್ದಾರೆ. ಇತ್ತ ಕಡೆ ಸಿಂಚು ಮತ್ತೆ ಅದು ನನ್ನ ಅಪ್ಪನಿಂದಾನೇ ಇಷ್ಟೆಲ್ಲ ತೊಂದರೆ ಆಗಿದೆ, ಈ ಮನೇಲಿ ನಾವು ಇನ್ನು ಹೇಗೆ ಮುಖ ಎತ್ಕೊಂಡಿರೋದು, ನಾವು ಇಲ್ಲಿ ಎಲ್ಲಿ ಹೋಗೋದು ಅಂತಿದ್ರೆ ನೀವು ಎಲ್ಲೂ ಹೋಗಬೇಕಾಗಿಲ್ಲ, ಇದು ನಿಮ್ಮ ಮನೆನೇ, ನಿಮ್ಮಪ್ಪ ಮಾಡಿದ ತಪ್ಪಿಗೆ ನೀವೇನು ಮಾಡ್ತೀರಾ, ಇವತ್ತಿಗೂ ನೀವು ಈ ಮನೆ ಮಕ್ಕಳೇ ಅಂತ ಹೇಳಿ ಭರತ್ ಸಾಹಿತ್ಯ ಇಬ್ಬರು ಕೂಡ ಹೇಳ್ತಾರೆ. ನಂತರ ಇಲ್ಲಿ ಸಿಂಚು ಮತ್ತೆ ಅದು ಇಬ್ಬರು ಕೂಡ ಅಪ್ಪನ ವಸ್ತು ಫೋಟೋಸ್ ಎಲ್ಲವನ್ನ ಕೂಡ ತಗೊಂಡು ಬಂದಿದ್ದೆ ಸುಟ್ಟು ಹಾಕ್ಬಿಡ್ತಾರೆ. ನಂತರ ಅಮ್ಮನ ಜೊತೆ ಒಳಗಡೆ ಹೋಗ್ತಾರೆ. ನಂತರ ಇಡೀ ಮನೆ ಎಲ್ಲರೂ ಕೂಡ ಒಳಗಡೆ ಹೋದ್ರೆ ಇಲ್ಲಿ ಅರುಂಧತಿ ಮಾತ್ರ ಅಲ್ಲೇ ನಿಂತ್ಕೊಂಡು ತನ್ನ ತಮ್ಮನ ಫೋಟೋ ಸುಟ್ಟು ಹಾಕಿದ್ದನ್ನ ನೋಡಿದ್ದೆ ಕೆಂಡಾಮಂಡಲ ಆಗ್ತಿದ್ದಾರೆ. ಆ ಕಡೆ ಸಾಹಿತ್ಯ ಒಳಗಡೆ ಬಂದಿದ್ದೆ ಅನುರಾಧ ಟೀಚರ್ಗೆ ಕಾಲ್ ಮಾಡ್ತಾಳೆ, ಈ ರೀತಿ ಎಲ್ಲ ಆಯಿತು, ಪ್ರಸನ್ನ ಅವ್ರನ್ನ ಅರೆಸ್ಟ್ ಮಾಡಿದ್ರು, ಕರ್ಣ ಅವರು ಬ್ಲ್ಯಾಕ್ ರೋಸ್ ಅನ್ಕೊಂಡು ಪ್ರಸನ್ನ ಅವ್ರನ್ನ ಅರೆಸ್ಟ್ ಮಾಡಿಸಿದ್ರು ಅಂದಾಗ ಇಷ್ಟೆಲ್ಲ ನೋಡ್ತಾ ಹೋಯ್ತಾ ಅರುಂಧತಿ ಸುಮ್ಮನೆ ಇರ್ತಾಳ, ಖಂಡಿತ ಅವಳು ಸುಮ್ಮನೆ ಇರುವುದಲ್ಲ ಅಂತ ಹೇಳಿ ಅನುರಾಧ ಅವರು ಹೇಳ್ತಿದ್ರೆ ಖಂಡಿತ ಸುಮ್ಮನೆ ಇರೋದಿಲ್ಲ, ಆದರೆ ಇನ್ನೂ ಕೂಡ ಕರ್ಣ ಅವ್ರಿಗೆ ಬ್ಲ್ಯಾಕ್ ರೋಸ್ ಅರುಂಧತಿ ಅತ್ತೆ ಅಂತ ಗೊತ್ತಾಗಿಲ್ಲ, ಆದರೆ ನನಗೆ ಗೊತ್ತಿದೆ ಅವ್ರಿಗೆ ಹೇಗೆ ಪಾಠ ಕಲಿಸ್ಬೇಕು ಅಂತ ಕೂಡ ಗೊತ್ತಿದೆ, ಅವ್ರಿಗೆ ಖಂಡಿತವಾಗ್ಲೂ ಹೇಗೆ ಬೆವರಳಿಸ್ತೀನಿ ನೋಡ್ತಾರೆ ಟೀಚರ್ ಅಂತ ಹೇಳಿ ಫೋನ್ ಮಾಡಿ ಕಟ್ ಮಾಡ್ತಿದ್ದಾಳೆ. ತದನಂತರ ಅರುಂಧತಿ ಅತ್ತೆ ಯಾವುದೇ ಕಾರಣಕ್ಕೂ ಈ ಕುಟುಂಬನ ಹಾಳು ಮಾಡೋದಕ್ಕೆ ನಾನು ಬಿಡುವುದಿಲ್ಲ, ಈ ಕುಟುಂಬದ ನೆಮ್ಮದಿ ಖುಷಿ ಸಂತೋಷನ ನೀವು ಕಿತ್ಕೋಬೇಕು ಅಂದ್ಕೊಂಡ್ರೆ ಅದನ್ನು ಖಂಡಿತ ನಾನು ತಡೀತೀನಿ, ನಿಮ್ಮ ಆಟವನ್ನು ನಾನು ಉಲ್ಟಾ ಮಾಡೇ ಮಾಡ್ತೀನಿ ಅಂತ ಹೇಳಿ ಸಾಹಿತ್ಯ ಪಾಪಮಜ್ಜಿ ಮುಂದೆ ಹೇಳ್ತಾ ಇದ್ರೆ ಆ ಕಡೆ ಅರುಂಧತಿ ಅವರಂತೂ, ಕರ್ಣ ನೀನು ಸುಮ್ಮನೆ ಯಾರನ್ನೋ ಟಚ್ ಮಾಡಿಲ್ಲ, ನೀನು ಟಚ್ ಮಾಡಿರೋದು ಯಾರನ್ನ ಗೊತ್ತಾ? ನನ್ನ ತಮ್ಮನ್ನ. ಅಂದ ಮೇಲೆ ನಿನ್ನ ಖಂಡಿತ ಸುಮ್ಮನೆ ಬಿಡ್ತೀನ? ನನ್ನ ತಮ್ಮನ್ನ ಜೈಲು ಕಳಿಸೋ ಹಾಗೆ ಮಾಡಿಬಿಟ್ಟೆ ಅಲ್ವಾ ನಾನೇ? ನನ್ನ ತಮ್ಮನ ಕುತ್ತಿಗೆ ಹಿಡಿದು ಪಟ್ಟಿನ ಹೊರಗಡೆ ದಬ್ಬೋ ಹಾಗೆ ಮಾಡಿಬಿಟ್ಟೆ ಅಲ್ವಾ? ನಿನ್ನನ್ನಂತೂ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡುವುದಿಲ್ಲ ಕರ್ಣ. ನಿನ್ನ ಮನೆ ನೆಮ್ಮದಿ, ಖುಷಿ, ಸಂತೋಷನೆಲ್ಲ ಹೇಗೆ ಹಾಳು ಮಾಡ್ತೀನಿ ನೋಡ್ತಾ ಇರು. ನಿನ್ನ ನೆಮ್ಮದಿ ಇರಬಾರ್ದು, ನಿನ್ನ ಮನೇಲಿ ನೆಮ್ಮದಿ ಇರಬಾರ್ದು, ಕೂತಿದ್ದು ನಿಂತಿದ್ದು ಕೂಡ ದುಃಖನ ಅನುಭವಿಸ್ಬೇಕು, ಆ ರೀತಿ ಮಾಡ್ತೀನಿ. ಎಲ್ಲರ ವಿರುದ್ಧ ಕೂಡ ಸೇಡ್ ತೀರಿಸ್ಕೊಡ್ತೀನಿ, ಲೆಕ್ಕ ಚುಕ್ತಾ ಮಾಡೇ ಮಾಡ್ತೀನಿ ಕರ್ಣ ಅಂತ ಹೇಳಿ ಅರುಂಧತಿ ತನಗೆ ತಾನೇ ತನ್ನ ತಮ್ಮನ ವಸ್ತುಗಳು ಸುಟ್ಟೋಗ್ತಿರೋ ವಸ್ತುಗಳ ಮುಂದೆ ನಿಂತು ಪ್ರತಿಜ್ಞೆ ಮಾಡ್ತಿದ್ದಾರೆ. ಇತ್ತ ಕಡೆ ಕರ್ಣ ಕೂತಿರ್ತಾರೆ. ಅಲ್ಲಿಗೆ ಸಾಹಿತ್ಯ ಬರ್ತಾರೆ. ಏನ್ ನೋಡ್ತಿದ್ರ ಕರ್ಣ ಅಂತ ಕೇಳ್ತಿದ್ರೆ, ಅದು ಸಾಹಿತ್ಯವರ, ನನಗೆ ಈ ಒಂದು ಫೋಟೋ ಪ್ರಸನ್ನ ಮಾವನ ಒಂದು ರೂಮಲ್ಲಿ ಸಿಕ್ತು, ಅವರ ಒಂದು ಬ್ಯಾಗಲ್ಲಿ ಸಿಕ್ತು. ಈ ಒಂದು ಫೋಟೋದಲ್ಲಿ ಒಂದು ಪ್ರಸನ್ನ ಮಾವ ಇದ್ದಾರೆ, ಇನ್ನೊಬ್ರು ಹುಡುಗಿ ಇದ್ದಾರೆ. ಬಟ್ ಈ ಹುಡುಗಿ ಯಾರು ಅನ್ನೋದು ನನಗೆ ಗೊತ್ತಾಗ್ತಿಲ್ಲ. ಯಾರಿರ್ಬೋದು ಇದು? ಪ್ರಸನ್ನ ಮಾವ ಸಂಬಂಧಿಕರೇ ಆಗಿರ್ತಾರೆ, ಅಕ್ಕ ತಂಗಿ ಏನಾದರೂ ಇರಬಹುದಾ ಅಂತ ಕರ್ಣ ಸಾಹಿತ್ಯನ ಕೇಳ್ತಿದ್ರೆ ಈ ಕಡೆ ಸಾಹಿತ್ಯಗೆ ಗೊತ್ತಾಗತ್ತೆ ಇದು ಬೇರೆ ಯಾರೂ ಅಲ್ಲ, ಅರುಂಧತಿ ಅತ್ತೆ ಅಂತಕ್ಕಂಥದ್ದು. ಅಲ್ಲೇ ಅರುಂಧತಿ ಕೂಡ ಇದ್ದಾರೆ. ಇವರು ನನ್ನ ಬೆನ್ನಿಂದನೇ ಜಾಡನ್ನ ಹಿಡಿತಿದ್ದಾರೆ, ಯಾವುದೇ ಕಾರಣಕ್ಕೂ ಇವರನ್ನ ಸುಮ್ಮನೆ ಬಿಡಬಾರ್ದು ಅಂತ ಹೇಳಿ ಅರುಂಧತಿ ಕೂಡ ಡಿಸೈಡ್ ಮಾಡ್ಕೋತಿದ್ದಾರೆ. ಇಲ್ಲಿ ಅರುಂಧತಿಯ ಅಸಲಿ ಆಟವನ್ನ ಶುರು ಮಾಡ್ಕೋತಾ ಇದ್ರೆ ಆ ಕಡೆ ಸಾಹಿತ್ಯ ಕೂಡ ಅರುಂಧತಿಗೆ ಹೇಗೆ ಕೆಡ್ಡ ತೋಡಿ ಬಲೆಗೆ ಬೀಳಿಸ್ಬೇಕು ಅಂತ ಹೇಳಿ ಆಕೆ ಕೂಡ ತನ್ನ ಪ್ಲಾನ್ ತಂತ್ರವನ್ನ ರೂಪಿಸ್ತಿದ್ದಾಳೆ. ಹಾಗಿದ್ರೆ ಇಲ್ಲಿ ಸಾಹಿತ್ಯ ಅರುಂಧತಿಯ ಹಗ್ಗ ಜಗ್ಗಾಟದಲ್ಲಿ ಗೆಲುವು ಯಾರಿಗೆ, ಸೋಲು ಯಾರಿಗೆ, ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.